ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.
ಗುಣಮಟ್ಟದ ಶಿಕ್ಷಣ ನೀಡುವ, ಉತ್ತಮ ಫಲಿತಾಂಶ ನೀಡುವ ಸರ್ಕಾರಿ ಶಾಲೆಗಳು ನಮ್ಮ ರಾಜ್ಯದಲ್ಲಿವೆ. ಅಂಥ ಶಾಲೆಗಳ ಪಟ್ಟಿಯಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಚಿಕ್ಕೋಡಿ ನಗರದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯು ಕೂಡ ಒಂದಾಗಿದೆ ಎಂದರೆ ತಪ್ಪಾಗಲಾರದು. ಈ ಪ್ರೌಢಶಾಲೆಯಲ್ಲಿ ಎಲ್ಲ ಶಿಕ್ಷಕರು ಉನ್ನತ ಶಿಕ್ಷಣ ಪಡೆದವರಾಗಿದ್ದು, ಎಲ್ಲರೂ ತಮ್ಮ ತಮ್ಮ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿ ಪಡೆದವರಾಗಿದ್ದು, ಒಬ್ಬರು ಎಂಫಿಲ್ ಪದವಿ ಪಡೆದವರಾಗಿದ್ದು, ಇಬ್ಬರು ಪಿಎಚ್ಡಿ ಮಾಡುತ್ತಿದ್ದಾರೆ. 15, 20, 25 ವರ್ಷಗಳ ಬೋಧನಾ ಅನುಭವ ಹೊಂದಿದವರಾಗಿದ್ದು, ಮಕ್ಕಳನ್ನು ಉತ್ತಮವಾಗಿ ಕಲಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಬೋಧನಾ ಹಾಗೂ ಕಲಿಕಾ ಪ್ರಕ್ರಿಯೆಯಲ್ಲಿ ಇಂಟರಾಕ್ಟಿವ್ ಡಿಜಿಟಲ್ ಬೋರ್ಡ್ ಮತ್ತು ಎಲ್ಸಿಡಿ ಪ್ರೊಜೆಕ್ಟರ್ಗಳನ್ನು ಬಳಸಿ ಕಲಿಕೆಯನ್ನು ಪರಿಣಾಮಕಾರಿಯನ್ನಾಗಿ ಮಾಡಲಾಗುತ್ತಿದೆ. ಶಾಲೆಯಲ್ಲಿ ಉತ್ತಮವಾದ ಕಲಿಕಾ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಎಲ್ಲರೂ ನಿರತರಾಗಿರುತ್ತಾರೆ. ಪ್ರತಿ ವಿದ್ಯಾರ್ಥಿಯ ಕಡೆ ಗಮನಹರಿಸಿ ಮಕ್ಕಳ ಸರ್ವಾಂಗೀಣ ಪ್ರಗತಿಗಾಗಿ ಶ್ರಮಿಸಲಾಗುತ್ತಿದೆ. ನಿರಂತರವಾಗಿ ಪಾಲಕ ಪೋಷಕರ ಸಭೆಗಳನ್ನು ಜರುಗಿಸಿ ಮಕ್ಕಳ ಪ್ರಗತಿಯನ್ನು ಪಾಲಕರ ಗಮನಕ್ಕೆ ತರಲಾಗುತ್ತಿದೆ. ವಿದ್ಯಾರ್ಥಿಗಳನ್ನು ಶಿಕ್ಷಕರಿಗೆ ದತ್ತು ನೀಡಲಾಗಿದೆ. ಸದರಿ ಮಕ್ಕಳ ಪ್ರಗತಿಯ ಕುರಿತು ದತ್ತು ಪಡೆದ ಶಿಕ್ಷಕರು ಪಾಲಕರೊಂದಿಗೆ ನಿರಂತರವಾಗಿ ಸಂಪರ್ಕಿಸಿ ಮಕ್ಕಳ ಪ್ರಗತಿಯ ಕುರಿತು ಸಲಹೆ ಸೂಚನೆ ನೀಡುತ್ತಾರೆ. ಘಟಕ ಪರೀಕ್ಷೆ, ರೂಪನಾತ್ಮಕ ಪರೀಕ್ಷೆಗಳನ್ನು ಕಾಲಕಾಲಕ್ಕೆ ಜರುಗಿಸುತ್ತಾ ಮಕ್ಕಳನ್ನು ನಕಲು ರಹಿತ ಪರೀಕ್ಷೆಗಾಗಿ ಅಣಿವುಗೊಳಿಸಲಾಗುತ್ತಿದೆ. ಈ ಹಿಂದಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈ ಶಾಲೆಯ ಫಲಿತಾಂಶವೂ ಕೂಡ ಉತ್ತಮವಾಗಿದೆ. ಪ್ರತಿ ಪರೀಕ್ಷೆ ಪ್ರಾರಂಭವಾದಾಗ ಸಾಮೂಹಿಕವಾಗಿ ಎಲ್ಲ ಮಕ್ಕಳಿಂದ ನಕಲು ರಹಿತ ಪರೀಕ್ಷೆಯ ಪ್ರತಿಜ್ಞೆಯನ್ನು ಮಾಡಿಸಲಾಗುತ್ತದೆ. ವರ್ಷಪೂರ್ತಿ ವಿವಿಧ ಸಂಘಗಳ ಅಡಿಯಲ್ಲಿ ಹಲವಾರು ಕಾರ್ಯಕ್ರಮ ಹಾಗೂ ಸ್ಪರ್ಧೆಗಳನ್ನು ಏರ್ಪಡಿಸಿ ಮಕ್ಕಳಲ್ಲಿ ಅಡಗಿರುವ ಸೂಕ್ತ ಪ್ರತಿಭೆಗಳನ್ನು ಹೊರಗೆಳೆಯುವ ಕಾರ್ಯ ಮಾಡಲಾಗುತ್ತಿದೆ. ವಿಜೇತರಾದ ಹಾಗೂ ಭಾಗವಹಿಸಿದ ಮಕ್ಕಳಿಗೆ ಬಹುಮಾನಗಳನ್ನು ಸ್ವತಃ ಶಿಕ್ಷಕರೇ ನೀಡುತ್ತಿದ್ದಾರೆ. ಶಾಲೆಯಲ್ಲಿ ಮಕ್ಕಳ ಸುರಕ್ಷತೆಗೆ ಪ್ರಥಮ ಆದ್ಯತೆ ನೀಡಲಾಗಿದ್ದು, ಪ್ರತಿ ಕೊಠಡಿ ಹಾಗೂ ಆವರಣಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ಮಕ್ಕಳ ಪ್ರತಿ ಚಟುವಟಿಕೆಗಳ ಮೇಲೆ ನಿಗಾ ಇಡಲಾಗುತ್ತಿದೆ. ಶಾಲೆಯಲ್ಲಿ ಅಗತ್ಯ ಮೂಲಭೂತ ಸೌಲಭ್ಯಗಳಾದ ಶುದ್ಧ ಕುಡಿಯುವ ನೀರು, ಶೌಚಾಲಯ, ಕೈ ತೊಳೆಯಲು ಪ್ರತ್ಯೇಕ ಕೋಣೆಯಲ್ಲಿ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಶಾಲಾ ಮುಂಭಾಗದಲ್ಲಿ ಸುಂದರವಾದ ಉದ್ಯಾನವನ ನಿರ್ಮಿಸಿ ಉಲ್ಲಾಸಕರ ವಾತಾವರಣ ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ಮಕ್ಕಳು ಕುಳಿತುಕೊಂಡು ಊಟ ಮಾಡುವುದು, ಅಭ್ಯಾಸ ಮಾಡುವುದು ಮಾಡುತ್ತಾರೆ.
ಪ್ರೌಢಶಾಲೆಯಲ್ಲಿ ಕನ್ನಡ ಮತ್ತು ಉರ್ದು ಮಾಧ್ಯಮದ ವಿಭಾಗಗಳಾಗಿದ್ದು, ಎರಡು ಮಾಧ್ಯಮದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಅನ್ಯೋನ್ಯವಾಗಿ ಇದೆ. ಶಾಲೆಯ ಅಭಿವೃದ್ಧಿ ಕಾರ್ಯಗಳಲ್ಲಿ ಎಲ್ಲ ಶಿಕ್ಷಕರು ಹಾಗೂ ಮಕ್ಕಳು ಉತ್ಸಾಹದಿಂದ ಭಾಗವಹಿಸುತ್ತಾರೆ. ಶಾಲೆಯಲ್ಲಿ ಅತಿ ಹೆಚ್ಚಿನ ಮಕ್ಕಳು ಬಡವರಾಗಿದ್ದು, ಎಲ್ಲ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗಾಗಿ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಗಳು ಸಮಯದ ಪರಿವೇ ಇಲ್ಲದೆ ಕಾರ್ಯನಿರತರಾಗಿದ್ದಾರೆ. ಈ ಪ್ರೌಢಶಾಲೆಯ ಪ್ರಗತಿಗಾಗಿ ಎಸ್ಡಿಎಂಸಿ ಪದಾಧಿಕಾರಿಗಳು, ಪಾಲಕ ಪೋಷಕರು, ಶಿಕ್ಷಣ ಇಲಾಖೆಯ ಮಾನ್ಯ ಉಪನಿರ್ದೇಶಕರು, ಶಿಕ್ಷಣಾಧಿಕಾರಿಗಳು, ಜಿಲ್ಲಾ ಉಪಯೋಜನಾ ಸಮನ್ವಯಾಧಿಕಾರಿಗಳು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಡಯಟ್ ಪ್ರಾಂಶುಪಾಲರು, ಉಪನ್ಯಾಸಕರು, ಬಿಆರ್ಸಿ ಸಮನ್ವಯಾಧಿಕಾರಿಗಳು, ಉಪನಿರ್ದೇಶಕರ ಕಚೇರಿಯ ವಿಷಯ ಪರಿವೀಕ್ಷಕರು, ಎಪಿಸಿಯವರು, ಎಸಿಒಗಳು, ಸಿಆರ್ಪಿಗಳು, ಈ ರೀತಿ ಎಲ್ಲ ಹಂತದ ಅಧಿಕಾರಿಗಳು ಅತಿ ಕಾಳಜಿಯನ್ನು ಹೊಂದಿದವರಾಗಿದ್ದು, ಕಾಲಕಾಲಕ್ಕೆ ಸಂದರ್ಶನ ನೀಡಿ ಸೂಕ್ತ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಶಾಲೆಯ ಅಗತ್ಯ ಮೂಲಭೂತ ಸೌಲಭ್ಯಗಳ ವಿಸ್ತರಣೆಗಾಗಿ ದಾನಿಗಳಿಂದ ಸಹಾಯ ಪಡೆದು ಸದ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಮಾನ್ಯ ಶಾಸಕರು ಈ ಶಾಲೆಗೆ ಹೆಚ್ಚುವರಿ ಕೊಠಡಿಗಳ ಮಂಜೂರಾತಿಗಾಗಿ ಆಶ್ವಾಸನೆ ನೀಡಿದ್ದು, ಕೊಠಡಿಗಳು ನಿರ್ಮಾಣವಾದಲ್ಲಿ ಉತ್ತಮವಾದ ಪ್ರಯೋಗಾಲಯ ಮತ್ತು ಗ್ರಂಥಾಲಯಗಳ ನಿರ್ಮಾಣಕ್ಕಾಗಿ ಯೋಜನೆ ಹಾಕಿಕೊಳ್ಳಲಾಗುವುದು. ಮಳೆಗಾಲದಲ್ಲಿ ಶಾಲಾ ಆವರಣದಲ್ಲಿ ನೀರು ಹರಿದು ಹೋಗದೆ ಆವರಣವೆಲ್ಲ ಕೆಸರಾಗುತ್ತದೆ. ಇದರ ಶಾಶ್ವತ ಪರಿಹಾರ ಮಾಡುವಂತೆ, ಉತ್ತಮವಾದ ಆವರಣ ನಿರ್ಮಿಸಿ ಕೊಡುವಂತೆ ಮಾನ್ಯ ಶಾಸಕರಲ್ಲಿ ವಿನಂತಿಸಿಕೊಂಡಾಗ ಸನ್ಮಾನ್ಯರು ಒಪ್ಪಿಕೊಂಡು ಶೀಘ್ರವಾಗಿ ಈ ಸಮಸ್ಯೆಯನ್ನು ಪರಿಹರಿಸುವ ಭರವಸೆಯನ್ನು ನೀಡಿರುತ್ತಾರೆ. ಈ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಸರ್ವ ಮಕ್ಕಳು ಉತ್ತಮ ಶೈಕ್ಷಣಿಕ ಪ್ರಗತಿ ಸಾಧಿಸುವಂತಾಗಿ ಭವಿಷ್ಯದಲ್ಲಿ ಒಳ್ಳೆಯ ನಾಗರಿಕರಾಗಿ ಈ ಸಮಾಜಕ್ಕೆ, ಈ ನಾಡಿಗೆ, ನಮ್ಮ ದೇಶಕ್ಕೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡುವಂತಾಗಬೇಕು ಎಂಬ ಆಶಯವನ್ನು ಶಾಲೆಯ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕರು ಹೊಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಶ್ರೀ PM Makandar, ಸಹ ಶಿಕ್ಷಕರಾದ ಶ್ರೀ SS Kamte, Shri SB Shahir, Shrimati SB Kamble, Shrimati SB Janagouda, Shri MA Kanwade, Shri YR Bhandare, Shrimati JH Kadiwal, Shri IA Patel, Shri SG Changoudar, ದೈಹಿಕ ಶಿಕ್ಷಣ ಶಿಕ್ಷಕರು, ಶ್ರೀ SS ಮುಂಡೆ, ವೃತ್ತಿ ಶಿಕ್ಷಕರು, ದ್ವಿತೀಯ ದರ್ಜೆ ಸಹಾಯಕರು, ಪ್ಯೂನ್ ಹಾಗೂ ಅಕ್ಷರ ದಾಸೋಹ ಅಡುಗೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಮ್ಮ ಚಿಕ್ಕೋಡಿ ನಗರದಲ್ಲಿ ಇರುವಂತಹ ಏಕೈಕ ಸರ್ಕಾರಿ ಪ್ರೌಢಶಾಲೆ ನಮ್ಮದು. ಸರ್ಕಾರಿ ಪ್ರೌಢಶಾಲೆ ಉರ್ದು ಹಾಗೂ ಕನ್ನಡ ಮಾಧ್ಯಮ ಪ್ರೌಢಶಾಲೆಯಾಗಿದ್ದು, ಕನ್ನಡ ವಿಭಾಗ ಹಾಗೂ ಉರ್ದು ವಿಭಾಗ ಇರುವಂಥದ್ದು. ಈ ಪ್ರೌಢಶಾಲೆ 2007ರಲ್ಲಿ ಇಲಾಖೆಯ ಆದೇಶದ ಪ್ರಕಾರ ಸ್ಥಾಪನೆ ಆಯಿತು. 3 ವರ್ಷಗಳಿಂದ ಈ ಒಂದು ಹೊಸ ಕಟ್ಟಡದಲ್ಲಿ ನಮ್ಮ ಶಾಲೆ ನಡೀತಾ ಇದೆ. ಇದಕ್ಕಿಂತ ಮುಂಚೆ ಇಂದಿರಾನಗರ ಪ್ರಾಥಮಿಕ ಶಾಲಾ ಕಟ್ಟಡದಲ್ಲಿ ಹಾಗೂ ಜಾರಿಗಲ್ಲಿಯ ಪ್ರಾಥಮಿಕ ಶಾಲಾ ಕಟ್ಟಡದಲ್ಲಿ ಉರ್ದು ವಿಭಾಗದ ತರಗತಿಗಳು ನಡೀತಾ ಇದ್ದು, ಈಗ 3 ವರ್ಷಗಳಿಂದ ಈಚೆಗೆ ಈ BEO ಹಾಗೂ BRC ಕಚೇರಿಯ ಹಾಗೂ ತಾಲೂಕಾ ಶಾಸಕರ ಮಾದರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಇರುವಂತಹ ಈ ಕಟ್ಟಡದಲ್ಲಿ ಈ ಶಾಲೆ ನಡೀತಾ ಇದೆ. ಈ 2024-25ನೇ ಸಾಲಿನಲ್ಲಿ ಒಟ್ಟು ಕನ್ನಡ ಹಾಗೂ ಉರ್ದು ಎರಡೂ ಸೇರಿ 365 ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ವಿಶೇಷವಾಗಿ ಶಾಲಾ ಕಟ್ಟಡದ ಬಗ್ಗೆ ಹೇಳಬೇಕು ಅಂತಂದರೆ, ನಮ್ಮ ಶಾಲೆಗೆ ಒಟ್ಟು ಎಂಟು ಕೊಠಡಿಗಳಿವೆ. ಅದರಲ್ಲಿ ಆರು ತರಗತಿ ಕೋಣೆಗಳು, ಒಂದು ಸ್ಟಾಫ್ ರೂಮ್ ಹಾಗೂ ಒಂದು ಮುಖ್ಯೋಪಾಧ್ಯಾಯರ ಕೊಠಡಿ. ಕಳೆದ ವರ್ಷ ವಿವೇಕ ಯೋಜನೆ ಅಡಿಯಲ್ಲಿ ಎರಡು ಹೊಸ ತರಗತಿ ಕೊಠಡಿಗಳು ನಿರ್ಮಾಣ ಆದ ನಂತರ ಸ್ವಲ್ಪ ನಮಗೆ ತರಗತಿಗಳನ್ನು ನಡೆಸಲಿಕ್ಕೆ ಅನುಕೂಲ ಆಗಿದೆ. ನಮ್ಮ ಶಾಲೆಯ ಮೂಲಭೂತ ಸೌಕರ್ಯಗಳನ್ನು ನಾವು ನೋಡೋದಾದರೆ, ಉತ್ತಮವಾದಂತಹ ಶಾಲಾ ಕಟ್ಟಡವನ್ನು ಹೊಂದಿರುವಂತಹ ನಮ್ಮ ಶಾಲೆಯಲ್ಲಿ ಬಾಲಕಿಯರಿಗೆ ಹಾಗೂ ಬಾಲಕರಿಗೆ ಪ್ರತ್ಯೇಕ ಶೌಚಾಲಯಗಳನ್ನು ನಾವು ಹೊಂದಿದ್ದೀವಿ. ಅದೇ ರೀತಿ ಮಾನ್ಯ ಶಾಸಕರ ಪ್ರಯತ್ನದಿಂದ ಕೊರೆಸಿದ ಆವರಣದಲ್ಲಿರುವಂತಹ ಬೋರ್ವೆಲ್ನಿಂದ ನಾವು ನೀರಿನ ಸಂಪರ್ಕವನ್ನು ಪಡೆದು ಶಾಲೆಯಲ್ಲಿ 24 ತಾಸು ನೀರು ಇರುವಂತೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಉತ್ತಮವಾದಂತಹ ಒಂದು ಭೌತಿಕ ಪರಿಸರವನ್ನು ಈ ಶಾಲೆಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಅವಿರತವಾಗಿ ಶ್ರಮವನ್ನು ವಹಿಸ್ತಾ ಇದ್ದಾರೆ. ನಮ್ಮ ಶಾಲಾ ಕಟ್ಟಡದ ಮುಂಭಾಗದಲ್ಲಿ ಒಬ್ಬ ನಿವೃತ್ತ ಆಗುವಂತಹ ಶಿಕ್ಷಕಿಯ ಸಹಯೋಗದಿಂದ ಒಂದು ಉತ್ತಮವಾದಂತಹ ಉದ್ಯಾನವನವನ್ನು ಕೂಡ ನಾವು ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗಿದ್ದೀವಿ. ಇನ್ನೂ ನಮ್ಮ ಶಾಲೆಯ ಸೌಂದರ್ಯೀಕರಣಕ್ಕಾಗಿ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದ್ದು, ಮುಂದಿನ ದಿನಮಾನಗಳಲ್ಲಿ ಅವುಗಳನ್ನು ಕೂಡ ನಾವು ಮಾಡುವಂತಹ ಪ್ಲ್ಯಾನನ್ನು ಮಾಡ್ಕೊಂಡಿದ್ವಿ. ಹಾಗೂ ನಮ್ಮ ಶಾಲೆಯ ಶಿಕ್ಷಕ ಸಿಬ್ಬಂದಿಯ ಒಂದು ಮಾಹಿತಿಯನ್ನು ಕೊಡೋದಾದರೆ, ಶಾಲೆಯಲ್ಲಿ ಒಟ್ಟು 13 ಜನ ಶಿಕ್ಷಕರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಇರುವಂತಹ ಶಿಕ್ಷಕರು ಅನುಭವಿ ಹಾಗೂ ನುರಿತ ಶಿಕ್ಷಕರಾಗಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಶಿಕ್ಷಕರು ಎರಡೆರಡು ಸ್ನಾತಕೋತ್ತರ ಪದವಿಗಳು, ಅಂದರೆ ಡಬಲ್ PGಯನ್ನು ಮಾಡಿದಂಥವರಾಗಿದ್ದಾರೆ. MPhil ಹಾಗೂ PhDಯನ್ನು ಮಾಡುವಂತಹ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಇದ್ದಾರೆ. ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡುವಂತಹ ನಮ್ಮ ಶಿಕ್ಷಕರು ಪ್ರತಿ ಮಗುವಿನ ಕಲಿಕೆಯಲ್ಲಿ ವೈಯಕ್ತಿಕ ಗಮನವನ್ನು ಹರಿಸಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ಎಲ್ಲ ಶಿಕ್ಷಕರು ಪರಿಶ್ರಮವನ್ನು ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಶಾಲೆಯಲ್ಲಿ ಮಕ್ಕಳ ಸುರಕ್ಷತೆಗಾಗಿ, ವಿಶೇಷವಾಗಿ ಬಾಲಕಿಯರ ಸುರಕ್ಷತೆಗಾಗಿ ಅನೇಕ ಕ್ರಮಗಳನ್ನು ಕೈಗೊಂಡಿದ್ದು, ನಮ್ಮ ಶಾಲಾ ಆವರಣದಲ್ಲಿ ಹಾಗೂ ನಮ್ಮ ಶಾಲೆಯ ಎಲ್ಲ ಕೊಠಡಿಗಳಲ್ಲಿ ಕವರ್ ಆಗುವಂತೆ ನಾವು CCTV ಕ್ಯಾಮ್ರಾಗಳನ್ನು ಅಳವಡಿಸಿಕೊಂಡಿದ್ದೀವಿ. ಅದೇ ರೀತಿ ಯಾವುದೇ ಮಗು ಶಾಲೆಯ ಮಧ್ಯದಲ್ಲಿ ಮನೆಗೆ ಹೋಗಬೇಕು ಅಂತಂದರೆ ಅವ್ರ ಪಾಲಕರಿಗೆ ಫೋನ್ ಹಚ್ಚಿ ಗಮನಕ್ಕೆ ತಂದು ಶಿಕ್ಷಕರ ಪರ್ಮಿಷನನ್ನು ತೊಗೊಂಡು ಹೋಗುವಂಥ ವ್ಯವಸ್ಥೆ ಇದೆ. ಒಮ್ಮೆ ಶಾಲೆಗೆ ಬಂದಂತಹ ಮಕ್ಕಳು ಯಾವುದೇ ಕಾರಣಕ್ಕೆ ಹೊರಗಡೆ ಹೋಗದೆ ಅವ್ರು ಶಾಲಾ ಆವರಣದಲ್ಲಿ ಇರುವಂತೆ ನಮ್ಮ ಎಲ್ಲ ಶಿಕ್ಷಕರು ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಡೆಗೆ ಗಮನವನ್ನು ಹರಿಸ್ತಾ ಆ ಮಕ್ಕಳ ಸುರಕ್ಷತೆಯನ್ನು ಆದ್ಯತೆಯನ್ನು ಕೊಟ್ಟು ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ನಾವು ಅನೇಕ ಉಪಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗ ಒಂದು 2-3 ತಿಂಗಳ ಹಿಂದೆ ಕಬ್ಬೂರಿನ ಶ್ರೀ ಮಹೇಶ್ ಬೆಲ್ಲದವರ ಒಂದು ಅವರು ಒಂದು ನಮ್ಮ ಶಾಲೆಗೆ ಡಿಜಿಟಲ್ TV ಅಂತ ಇಂಟ್ರಾಕ್ಟಿವ್ ಬೋರ್ಡನ್ನು ಕೊಟ್ಟರು. ಆ ಇಂಟ್ರಾಕ್ಟಿವ್ ಬೋರ್ಡ್ನ ಸಹಾಯದಿಂದ ನಮ್ಮ ಮಕ್ಕಳ ಎಲ್ಲ ವಿಷಯಗಳ ಕಲಿಕೆ ಸುಲಭ ಆಗಿದೆ. ಅದೇ ರೀತಿ ನಮ್ಮಲ್ಲಿ LCD projector ಹಾಗೂ ಸ್ಕ್ರೀನ್ಗಳನ್ನು ಕೂಡ ನಾವು ಗಣಕಯಂತ್ರ ಕೊಠಡಿಯಲ್ಲಿ ಹೊಂದಿದ್ದೀವಿ. ಆ ಸ್ಕ್ರೀನನ್ನು ಬಳಸಿ ಹಾಗೂ ಪ್ರೊಜೆಕ್ಟರನ್ನು ಬಳಸಿ ನಮ್ಮ ಶಿಕ್ಷಕರು ಪಾಠ ಬೋಧನೆಯನ್ನು ಮಾಡ್ತಾರೆ. ಆ ರೀತಿ ಪಾಠ ಬೋಧನೆ ಮಾಡೋದ್ರಿಂದ ಆ ಪಾಠಗಳು ಪರಿಣಾಮಕಾರಿ ಆಗ್ತವೆ ಹಾಗೂ ಮಕ್ಕಳಿಗೆ ಪರಿಕಲ್ಪನೆಗಳನ್ನು ಕ್ಲಿಯರ್ ಮಾಡಿಕೊಳ್ಳುವಲ್ಲಿ ಸಹಾಯಕ ಆಗ್ತವೆ. ಈ ರೀತಿ ನಮ್ಮ ಶಿಕ್ಷಕರು ಉತ್ತಮ ಬೋಧನಾ ಸಾಮರ್ಥ್ಯವನ್ನು ಹೊಂದಿರುವಂತಾಗಿದ್ದಾರೆ ಹಾಗೂ ಅನುಭವಿ ಶಿಕ್ಷಕರು ಇರೋದರಿಂದ ಆ ಎಲ್ಲ ಅನುಭವ ಹಾಗೂ ಆ ಶೈಕ್ಷಣಿಕ ಅರ್ಹತೆಯ ಅಂಶಗಳು ನಮ್ಮ ಮಕ್ಕಳ ಒಂದು ಶಿಕ್ಷಣದಲ್ಲಿ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಒಂದು ಮುಖ್ಯ ಉದ್ದೇಶ ಏನು ಅಂತಂದರೆ, ನಮ್ಮ ಶಾಲೆಯಲ್ಲಿ ಪ್ರವೇಶ ಪಡೆಯುವಂತಹ ಮಗು ಉತ್ತಮವಾದಂತಹ ಕಲಿಕೆಯನ್ನು ಹೊಂದಿ ಉತ್ತಮವಾದಂತಹ ಶಿಕ್ಷಣವನ್ನು ಪಡೆದು ತಮ್ಮ ಭವಿಷ್ಯವನ್ನು ನಿರ್ಮಿಸಿಕೊಳ್ಳಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ನಾವು ಹೊಂದಿದ್ದೀವಿ. ಇನ್ನು
ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.
ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಶಾಲೆ ಇರಲಿ ಇಲ್ಲದೆ ಇರಲಿ, ಪಾಠವು ನಿಲ್ಲದು, ಎಂದು ಪಾಠ ನಿಲ್ಲದು. ಹಗಲೇ ಇರಲಿ ಇರುಳೇ ಇರಲಿ, ಕಲಿಕೆ ಸಾಗಿಹುದು, ಕಲಿಕೆ ಎಂದು ನಿಲ್ಲದು. ಕನಸನ್ನು ಬಿತ್ತುವ ಕಾಯಕವಿಲ್ಲಿ ನಿತ್ಯ ನಡೆದಿಹುದು. ಚಿತ್ರ ಬಣ್ಣ ನಾಟಕ ಹಾಡು ಇಲ್ಲಿ ತುಂಬಿಹುದು. ಯೋಗವು ನಮಗೆ ಬಂದಿದೆ ಇಂದು, ಯೋಗ್ಯತೆಯನ್ನು ಪಡೆವೆವು ಮುಂದು. ಗುರುಗಳ ಮನವನ್ನು ಅರಳಿಸಿ ನಾವು ಸ್ಫೂರ್ತಿ ಪಡೆಯುವೆವು. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.
ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಶಾಲೆ ಇರಲಿ ಇಲ್ಲದೆ ಇರಲಿ, ಪಾಠವು ನಿಲ್ಲದು, ಎಂದು ಪಾಠ ನಿಲ್ಲದು. ಹಗಲೇ ಇರಲಿ ಇರುಳೇ ಇರಲಿ, ಕಲಿಕೆ ಸಾಗಿಹುದು, ಕಲಿಕೆ ಎಂದು ನಿಲ್ಲದು. ಕನಸನು ಬಿತ್ತುವ ಕಾಯಕವಿಲ್ಲಿ ನಿತ್ಯ ನಡೆದಿಹುದು. ಚಿತ್ರ ಬಣ್ಣ ನಾಟಕ ಹಾಡು ಇಲ್ಲಿ ತುಂಬಿಹುದು. ಯೋಗವು ನಮಗೆ ಬಂದಿದೆ ಇಂದು, ಯೋಗ್ಯತೆಯನ್ನು ಪಡೆವೆವು ಮುಂದು. ಗುರುಗಳ ಮನವನ್ನು ಅರಳಿಸಿ ನಾವು ಸ್ಫೂರ್ತಿ ಪಡೆಯುವೆವು. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ. ಶಾಲೆ ಇರಲಿ ಇಲ್ಲದೆ ಇರಲಿ, ಪಾಠವು ನಿಲ್ಲದು, ಎಂದು ಪಾಠ ನಿಲ್ಲದು. ಹಗಲೇ ಇರಲಿ.
ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿಯ ಆವರಣದಲ್ಲಿ ಇಲ್ಲಿ ನನಗೂ ಶಾಲೆ ಹಾಗೂ ಫೋರ್ತ್ ವೇವ್ ಫೌಂಡೇಶನ್ ವತಿಯಿಂದ ಸ್ಥಾಪಿಸಲಾದಂಥ ಫಿಸಿಯೋಥೆರಪಿ ಸೆಂಟರ್ನಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಹಾಗೂ ಅಲ್ಲಿರುವಂಥ ಶಿಕ್ಷಕರು ಸಹ ಈ ಕೇಂದ್ರಕ್ಕೆ ಬಂದಿದ್ದಾರೆ. ಈ ಒಂದು ಕೇಂದ್ರದಲ್ಲಿರುವಂತ ಎಲ್ಲ ಒಂದು ಸಾಧನ ಸಲಕರಣೆಗಳನ್ನ ಯಾವ ರೀತಿಯಾಗಿ ಸದುಪಯೋಗ ಪಡಿಸಿಕೊಳ್ಬೇಕಂತ ನಾನು ಸ್ವಲ್ಪವಾಗಿ ಹೇಳುತ್ತಾ ಹೋಗುತ್ತೇನೆ. ಇದು ಲೆಗ್ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಇರುವಂತ ಒಂದು ಚೇರ್. ಇಲ್ಲಿ ಏನ್ ಮಾಡಿರ್ತೀವಿ ನಾವು, ವೇಟ್ ಅನ್ನ ಹಾಕಲಾಗಿರ್ತದೆ. ಅದನ್ನು ಆ ಮಕ್ಕಳಿಗೆ ತಕ್ಕಂತೆ, ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಅದನ್ನ ಅಡ್ಜಸ್ಟ್ ಮಾಡಲಾಗಿ ಇಟ್ಟಿರುತ್ತದೆ. ಇದು ಸಹ ಕಾಲಿನ ವ್ಯಾಯಾಮವನ್ನು ಮಾಡ್ಲಿಕ್ಕೆ ಇರುವಂತ ಒಂದು ಸಣ್ಣ ಸೈಕಲ್. ಇದು ಸ್ಟಿಮ್ಯುಲೇಷನ್ ಮಷಿನ್ ಅಂತ, ಮಸಲ್ಸ್ಗೆ ಬೇಕಾದಂತ ಒಂದು ಸಾಧನ ಸಲಕರಣೆ. ಇದನ್ನು ನಾವು ಎಲೆಕ್ಟ್ರಿಕ್ ಕನೆಕ್ಟ್ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ಮಾಡಿಸುತ್ತೇವೆ. ಇದು ಟ್ರೆಡ್ಮಿಲ್ ಅಂತ. ಇದಗಳಿಗೆ ನಡಿಲಿಕ್ಕೆ ತೊಂದರೆ ಇರುವಂತ ಮಕ್ಕಳಿಗೆ ನಾವೇನ್ ಮಾಡ್ತೀವಿ, ಸ್ವಲ್ಪ ಎಷ್ಟು ಬೇಕಷ್ಟನ್ನ ಆ ಒಂದು ಸ್ಪೀಡ್ ನಲ್ಲಿ ಇಟ್ಟು ಅದನ್ನು ಸಹ ನಾವು ರೂಢಿ ಮಾಡುತ್ತೇವೆ.
ಹೇಳ್ರಿ.
ಇದನ್ನು ಸಹ ಮಕ್ಕಳಿಗೆ ಕಾಲಿಗೆ ಹಾಗೂ ಕೈಗೆ ಬೇಕಾದಂತ ವ್ಯಾಯಾಮವನ್ನು ಮಾಡಿಸಲಿಕ್ಕೆ ಮಾಡಲಾಗುತ್ತದೆ. ಇದು ಕೈಗೆ ಸ್ಟಿಫ್ನೆಸ್ ಬೇಕಂತ ಹೇಳಿ ಇದನ್ನು ಸಹ ನಾವು ಎಕ್ಸರ್ಸೈಸ್ ಮುಖಾಂತರ ಮಾಡಿಸುತ್ತೇವೆ. ಇದು ಮಕ್ಕಳಿಗೆ ನಡಿಗೆಯನ್ನ ಪ್ರಾಕ್ಟೀಸ್ ಮಾಡಲಿಕ್ಕೆ ಇರುವಂತ ಒಂದು ಸ್ಟೆಪ್ಸ್ ಅಂತ ಹೇಳ್ಬೋದು. ಇದು ಸಹ ಮಕ್ಕಳಿಗೆ ನಾವು ನಡಿಗೆಯನ್ನ ಪ್ರಾಕ್ಟೀಸ್ ಮಾಡಿಸುತ್ತೇವೆ. ಇದು ಲೆಗ್ ಎಕ್ಸರ್ಸೈಸ್. ನಿಂದಿರ್ಲಿಕ್ಕೆ ಬರದೇ ಇರುವಂತ ಮಕ್ಕಳಿಗೆ ಸಹ ನಾವೇನ್ ಮಾಡ್ತೇವೆ, ಇಲ್ಲಿ ಇದರ ಮುಖಾಂತರ ವ್ಯಾಯಾಮವನ್ನ ಮಾಡಿಸುತ್ತೇವೆ.
ಇದು ಸ್ಟ್ಯಾಂಡ್ ಅಂತ. ಇದರ ಮೇಲೆ ಮಕ್ಕಳನ್ನ ಕೂಡಿಸಿ ಈ ರೀತಿಯಾಗಿ ಅಲ್ಲಾಡಿಸುವುದರ ಮುಖಾಂತರ ಬ್ಯಾಲೆನ್ಸ್ ಅನ್ನ ಮಾಡಲಾಗುತ್ತದೆ. ಬಾಲ್. ಇದರ ಮೇಲೂ ಸಹ ಮಕ್ಕಳಿಗೆ ವ್ಯಾಯಾಮವನ್ನ ಮಾಡಿಸಲಾಗುತ್ತದೆ, ಸಿಪಿ ಮಕ್ಕಳಿಗೆ. ಸ್ಟ್ಯಾಂಡಿಂಗ್ ಚೇರ್, ಇಲ್ಲಿ ಇಲ್ಲದಿರುವಂತಹ ಮಕ್ಕಳನ್ನ ನಾವು ಈ ರೀತಿಯಾಗಿ ಇದರಲ್ಲಿ ನಿಲ್ಲಿಸಲಾಗುತ್ತದೆ.
ಅದ್ರ ಮೇಲೆ ಅವರಿಗೆ ಆಕ್ಟಿವಿಟಿ ಮಾಡಿಸಲಾಗುತ್ತೆ.
ಓಕೆ.
ಈ ಒಂದು.